ಸಚಿವರಾಗ್ತಾರೆ ಅಂತ ಮತ್ತೆ
ಸರ್, ನಾನು ಜಮೀರ್ ಸಾಹೇಬರು ಹೈಕಮಾಂಡ್ ಜೊತೆ ಸಮೀಪ ಇದಾರ ಮತ್ತು ನನ್ನ ಹಿರಿಯರು ಅವರು, ನನ್ನ ಹಿರಿಯರು. ನಾನು ನಾನು ಜಮೀರರ ಗೆಳೆಯ, ಆಪ್ತ, ನಮ್ಮ ಅಣ್ಣಾತ. ಆತಗಿದ್ದಷ್ಟು ಮಾಹಿತಿ ನನಗಿಲ್ಲ, ಮತ್ತೆ ಅದ್ರ ಬಗ್ಗೆ ಮಾಹಿತಿ ನನಗಿಲ್ಲ.
ಅಲ್ಲ ಆಕ್ಚುಲಿ ಕೊಪ್ಪಳದಲ್ಲಿ ನೀವು ರಾಘಣ್ಣ ನೀವು ಬಹಳ ಆಪ್ತರು ಸರ್ ಇಬ್ಬರಿಗೆ.
ಇಬ್ಬರಿಗೆ
ಇಬ್ರು ಅಲ್ಲ ಅಲ್ಲ ಸಿಎಂ ನೀವು ಆಪ್ತರು.
ಸರ್, ಅದು ಅದ ಅದನ್ನ ಹೇಳಷ್ಟು ದೊಡ್ಡವ್ ನಾನಲ್ಲ. ಅದೇನಿದ್ರು ದೊಡ್ಡವರು ಹಿರಿಯರು ಹೇಳಂತದ್ದು. ನನ್ನ ಇದು ಇದ್ದಿದ್ದು ಈಗ ಸಮೀಕ್ಷೆ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಆ ಕನಿಷ್ಠ ಹನ್ನೆರಡು ಲಕ್ಷದ ಎಪ್ಪತ್ತು ಆರು ಸಾವಿರದ ನಾಲ್ಕುನೂರ ಆರು ಮನೆಗಳು ಆಗಿದಾವ.
ಎಲ್ಲಿ ಸರ್?
ಇದು ಕೊಪ್ಪಳ ಅಲ್ಲ, ಎಂಟೈರ್ ರಾಜ್ಯ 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 ಹಾ ಎಂಟೈರ್ ರಾಜ್ಯ, ಸಾರಿ, ಮನೆಗಳು ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರು
ಸ್ಟೇಟ್ ನಲ್ಲಿ ಇಪ್ಪತ್ತೇಳು ಲಕ್ಷ.
ಮನೆಗಳು ಸಮೀಕ್ಷೆ ರಾಜ್ಯದಲ್ಲಿ
ಮನೆಗಳು ಸಮೀಕ್ಷೆ ಆಗಿ ಸಮೀಕ್ಷೆ ಒಳಪಟ್ಟ ಒಳಪಟ್ಟದ್ದು. ಇಲ್ಲ, ನಿನ್ನೆ ನಿನ್ನೆ ಸಾಯಂಕಾಲದವರೆಗೂ, ಇವತ್ತು ಸಾಯಂಕಾಲ ಮತ್ತೆ ಇವತ್ತು ಸಾಯಂಕಾಲ ಬರ್ತೈತಿ.
ಈಗ ಹನ್ನೆರಡು
ಒಟ್ಟು ಜನಸಂಖ್ಯೆ ಒಂದು ಕೋಟಿ ಮೂವತ್ತ್ ಮೂರು ಸಾವಿರದ ಅದು ಮೂವತ್ತ್ ಮೂರು ಲಕ್ಷ ಐವತ್ತು ಒಂದು ಕೋಟಿ ಮೂರು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ಎಪ್ಪತ್ತಾರು ಜನ ಸಂಖ್ಯೆ ನಾವು ಪಾಲ್ಗೊಂಡಿದ್ದಾರೆ. ನಮ್ಮ ಜಿಲ್ಲೆ ನಮ್ಮ ನಮ್ಮ ಜಿಲ್ಲೆ ಒಂದು ಲಕ್ಷದ ಮೂವತ್ತು ಮೂರು ಸಾವಿರದ ಕುಟುಂಬಗಳು, ಆ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರ ಕುಟುಂಬಗಳು ನಮ್ಮ ಜಿಲ್ಲೆಯೊಳಗ ಪಾಲ್ಗೊಂಡಿದ್ದಾರೆ.
ಒಂದ್ ಲಕ್ಷ ಮೂವತ್ಮೂರು ಸಾವಿರ.
ಒಟ್ಟು ನಮ್ಮ ಜಿಲ್ಲೆಯೊಳಗೆ ಒಂದು ಮೂರು ಲಕ್ಷ ಇಪ್ಪತ್ತೆರಡು ಸಾವಿರ ಕುಟುಂಬಗಳು ಅದಾವು.
ಎಷ್ಟು ಪರ್ಸೆಂಟ್ ಆಗಿದೆ?
ಪರ್ಸೆಂಟೇಜು ಫಾರ್ಟಿ ತ್ರೀ ಪರ್ಸೆಂಟ್ ಆಗಿದೆ. ನಮ್ಮ ಜಿಲ್ಲೆಯೊಳಗೆ ಸ್ವಲ್ಪ ಸ್ಪೀಡ್ ಅಪ್ ಆಗಿದೆ, ಮತ್ತೆ ಇವತ್ತು ಸಾಯಂಕಾಲ ಜಾಸ್ತಿ ಆಗಿದೆ ಅಂತ ನಾನು ತಿಳ್ಕೊತೀನಿ.
ನಮ್ ಜಿಲ್ಲೆ ಸಿ ಎಂ ಬರೋಳಗ ಮುಗಿಸ್ತೀರಿ ಸರ್? ನಮ್ ಜಿಲ್ಲೆ
ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ನಮ್ಮ ಡಿ ಸಿ ಅವರು, ನಮ್ಮೆಲ್ಲ ತಾಲೂಕು ಅಧಿಕಾರಿಗಳಿಗೆ ನಾವು ಮಾತಾಡಿದ್ದೀನಿ. ಸತತವಾದಂತ ಮಾನಿಟರಿಂಗ್ ಮಾಡ್ತಾ ಇದ್ದೀವಿ. ಡಿ ಸಿ ಮತ್ತು ಸಿ ಒ ಮಾಡ್ತಾ ಇದ್ದಾರೆ, ನಾನು ಅವ್ರ ಜೊತೆಗೆ ಮಾತಾಡ್ತಾ ಇದ್ದೀನಿ. ಸಾಧ್ಯ ಇದ್ದಷ್ಟು ಎಷ್ಟು ಸ್ಪೀಡ್ ಐತೆ ಆ ಜಿಲ್ಲೆ ಕಂಪ್ಲೀಟ್ ಮಾಡುವಂತ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಈಗ ಕಾಟಾಪುರ ಮತ್ತು ಬೇರೆ ಬೇರೆ ಜಿಲ್ಲೆ
ತಗೊಂಡು ಅದಕ್ಕೆ ನೋಡಲ್ ಆಫೀಸರ್ಸ್ ಇದಾರೆ ನಮ್ಮಲ್ಲೇ.
ನಿಮ್ ಕ್ಷೇತ್ರದಲ್ಲಿ ಸರ್ ನೆಟ್ವರ್ಕ್ ಸರಿಯಾಗಿಲ್ಲ.
ನನ್ನ ಕ್ಷೇತ್ರ ಸಿ ನಮ್ಮ ಕ್ಷೇತ್ರದಾಗ I S ಬಹಳ ಸ್ಪೀಡ್ ಇರೋದು ಕೇಳಲ್ಲಿ.
ಅಲ್ಲಲ್ಲ, ಐದು ಮಂದಿ ಇದೆ
ನಾವು ಕನಕಗಿರಿ ಕನಕಗಿರಿ ಸಿಕ್ಸ್ಟಿ ಪರ್ಸೆಂಟ್ ಈ ಸದ್ಯ ಜಿಲ್ಲೆಯೊಳಗ ಕನಕಗಿರಿ ಸಿಕ್ಸ್ಟಿ ಪರ್ಸೆಂಟ್ ಆಗಿದ್ದು.
ಸರ್. ರಾಜ್ಯದಲ್ಲಿ ಸರ್ ಸಮೀಕ್ಷೆ ಒಳಪಡುವ ಶಿಕ್ಷಕರನ್ನ
ಹಾ ಹಾ ಅದಕ್ಕೆ ನಾನು ಹೇಳ್ತಾ ಇರೋದು ನನ್ನ ಕ್ಷೇತ್ರನೇ ಮುಂದದ. ಹ್ಮ್
ಸರ್ ಅಮಾನತು ಮಾಡಿ ಶಿಕ್ಷಕರು ಸಾಕಷ್ಟು.
ಸರಿ, ತಪ್ಪು ಮಾಡಿದವ್ರನ್ನ ಅಮಾನತ್ ಮಾಡ್ಲೇಬೇಕಾಗತ್ತ. ಆಡಳಿತ ವ್ಯವಸ್ಥೆ ಒಳಗ ಅಂತವೆಲ್ಲ ನಿರ್ಧಾರಗಳು ತೆಗೆದುಕೊಳ್ಬೇಕಾಗತ್ತ.
ಡಾಟಾ ಡಾಟಾವನ್ನ ಮಾಡ್ಕೋಬಹುದು.
ಸರಿ, ಈಗ ನಾನು ನಿನ್ನೆ ನಿಮಗೂ ಹೇಳಿದ್ದೆ, ಈಗೂನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಹಿಂದುಳಿದ ವರ್ಗದ ಬಗ್ಗೆ ಹಿಂದುಳಿದವ್ರ ಬಗ್ಗೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಅವ್ರು ಏನದಾರ ಅಂತ ತಿಳ್ಕೊಬೇಕಂತ ಸರ್ವೆ ಮಾಡ್ತಾ ಇದ್ದೀವಿ. ಇವರು ವಿರೋಧ ಮಾಡೋದನ್ನ ನೋಡಿದ್ರೆ prahalad joshi ಅವರು ಮತ್ತು ತೇಜಸ್ವಿ ಸೂರ್ಯ ಅವರು ವಿರೋಧ ಮಾಡೋದ್ ನೋಡಿದ್ರೆ ಹಿಂದುಳಿದವ್ರ ಬಗ್ಗೆ ಇವ್ರಿಗೆ ಮಾಹಿತಿ ಬೇಕಾಗಿಲ್ಲ, ದಲಿತರ ಬಗ್ಗೆ ಮಾಹಿತಿ ಬೇಕಾಗಿಲ್ಲ, ಇವ್ರು ಯಾರು ಕೆಳಮಟ್ಟದ ಜನರು ಬಡವರ ಬಗ್ಗೆ ಮಾಹಿತಿ ತಗೊಳೋದಕ್ಕೆ ಇವ್ರಿಗೆ ಇಷ್ಟ ಇಲ್ಲ, ಹಿಂಗಾಗಿ ಅವರನ್ನ ವಿರೋಧ ಮಾಡುವಂತವ್ರು ಅಂತ ಸ್ಪಷ್ಟವಾಗಿ ಬಿಜೆಪಿಯವರ ಹೇಳಿಕೆಯಿಂದ ಗೊತ್ತಾಗುತ್ತೆ. ಶೈಕ್ಷಣಿಕ ಸಮಯ ಯಾಕಂದ್ರೆ ಇನ್ನೂ ನಮ್ಮ ಜೋಶಿಯವರು ಇನ್ನೂ ಹಿಂದಿನ ಕಾಲದೊಳಗನ ಅದಾರ. ಜೋಶಿಯವರು ಜೋಶಿಯಾಗ್ಯಾರ ಆಗಿರ್ಬೇಕು, ನಾವು ನಾವಾಗೇ ಇರ್ಬೇಕು ಅನ್ನೋದು ಅವ್ರ ತಲೆಗೆ ಕಾಣಿಸುತ್ತ. ಹಿಂಗಾಗಿ ನಮ್ಮ ಪರಿಸ್ಥಿತಿಯನ್ನ ತಿಳ್ಕೊಳಕ, ದಲಿತರ ಪರಿಸ್ಥಿತಿ, ಹಿಂದುಳಿದವ್ರ ಬಗ್ಗೆ ಪರಿಸ್ಥಿತಿಯನ್ನ ತಿಳ್ಕೊಂಡು ಸರ್ಕಾರ ಏನಾದ್ರೂ ಯೋಜನೆ ಕೊಡ್ಬೇಕು ಅಂತ ಚಿಂತನೆ ಮಾಡ್ತಾ ಇರೋದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಯಾಕಂದ್ರೆ ನಮ್ಮಲ್ಲಿ ಅಂಕಿಅಂಶನೇ ಇಲ್ಲಲ್ಲ. ಇವತ್ತು ರಾಜ್ಯದೊಳಗ ಪ್ರತಿಯೊಬ್ಬರ ಬಗ್ಗೆ ಅಂಕಿಅಂಶಗಳು ಬೇಕು. ಇದನ್ನು ವಿರೋಧ ಮಾಡ್ತಾರಂದ್ರೆ ಜೋಶಿ ಅವರು ಮನಸ್ಥಿತಿ ಹೆಂಗಿದೆ ಅನ್ನೋದನ್ನ ನನಗೆ ಅರ್ಥ ಆಗ್ತಾ ಇದೆ, ರಾಜ್ಯ ಜನರಿಗೂ ಅರ್ಥ ಆಗ್ತಾ ಇದೆ. ಬಡವರ ಬಗ್ಗೆ, ಸೋ ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ ಶಿಕ್ಷಣವಂತರಾಗೇ ಇರಬಾರ್ದು ಅವರು. ಯಾಕಂದ್ರೆ ಅವ್ರಿಗೆ ಅಕಸ್ಮಾತ್ ಆಗ್ತಾರೋ ಆಗಿದ್ದು ಪರ್ಸೆಂಟೇಜ್ ನೋಡಿ ಸರ್ಕಾರ ಏನಾದ್ರೂ ಅವ್ರಿಗೆ ಯೋಜನೆ ಕೊಟ್ಟನಂದ್ರೆ ಜೋಶಿ ಅವ್ರಿಗೆ ಏನೋ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಕೋನ ಇರ್ಬೋದು. ಹಿಂಗಾಗಿ ನಾನು ಜೋಶಿ ಅವ್ರನ್ನ ಅಷ್ಟೇ ಅಲ್ಲ, ಇಡೀ ಬಿಜೆಪಿ ಅವರು ಇದನ್ನು ವಿರೋಧ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಹಿಂದುಳಿದವ್ರ ಬಗ್ಗೆ ಅವ್ರಿಗೆ ವಿಶೇಷ ಕಾಳಜಿ ಇಲ್ಲ ಅನ್ನೋದು ಈ ಇದನ್ನ ಅವ್ರು ಮಾತಾಡೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತ ನಾವು ನಾವು ಇವತ್ತ ಎರಡು ದಿವಸದೊಳಗ ಇವತ್ತು ಎಷ್ಟಾಗಿದೆ ಸರ್ವೇದು ಅಂದ್ರೆ ಕನಿಷ್ಠ ಒಂದು ಕೋಟಿಕ್ಕಿಂತನೂ ಹೆಚ್ಚು, ಒಂದು ಕೋಟಿಕ್ಕಿಂತನೂ ಹೆಚ್ಚು ಆ, ಇವತ್ತು ಭಾಗಿಯಾಗಿದ್ದ ಆಗಿ ಆಗಿದೆ.
ಅಂದ್ರೆ ಭಾನುಶಾಹಿ ಕಳಿಸಿದ್ರು.
ಏನು ಆ, ಕನಿಷ್ಠ ನನಗನ್ಸಿದ ಮಟ್ಟಿಗೆ
ನಮ್ಮ ಜಿಲ್ಲೆದ ಹನ್ನೊಂದು ಲಕ್ಷ.
ನಮ್ ಜಿಲ್ಲೆದ ಜಾಸ್ತಿ ಆಗ್ತಾ ಇದೆ.
ತರ್ಟಿ ಪರ್ಸೆಂಟ್ ಅಲ್ಲ ಸರ್. ಅಂದ್ರೆ ಬೆಳಿಗ್ಗೆ ಸರ್ವರ್ ಸ್ಪೀಡ್ ಇರ್ತದೆ ಸರ್, ಮಧ್ಯಾಹ್ನ ಆಗಿದ ಕೂಡಲೇ ಕಡಿಮೆ ಆಗುತ್ತೆ
ಇಲ್ಲ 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 ಎಲ್ಲ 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 ಸರಿ ಮಾಡಿ.
ಅಲ್ಲ, ಇವತ್ತು ಹಂಗೆ ಆಗ್ಯದ ಸರ್, ಇವತ್ತು ಹಂಗೆ ಆಗ್ಯದ ಸರ್.
ಇಲ್ಲ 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 ನಮ್ಗೆ ಮಾಹಿತಿ ಕೊಡ್ತೀನಿ, ಸದ್ಯ ಕೊಡ್ತೀನಿ, ನನ್ನ ಹತ್ರ ಅಪ್ಡೇಟ್ ಇದೆ.
ಅಲ್ಲ ಸರ್, ಅದು ಇರ್ಲಿ ಮಾಹಿತಿ, ಬಟ್ ಸಮೀಕ್ಷೆಗೆ ವಿರೋಧ ಮಾಡ್ಲಿ, ಕಾಂಗ್ರೆಸ್ನವ್ರು ಮಾರ್ಕೊಂಡ್ರೆ ಏನ್ ಮಾಡ್ಲಿ ನಾನು ಅಂತ ಕೇಳ್ತಾರೆ.
ಹ್ಮ್ ಏನ್ ಮಾಡ್ತಾರ ಅವರು?
ಅವ್ರದ್ದು ಮಾಹಿತಿ
ಡಾಟಾ ಡಾಟಾ ಡಾಟಾನ ಈಗ ಖಾಸಗಿ ಖಾಸಗಿ ಸಂಸ್ಥೆಯೊಂದಿಗೆ ಒಂದು ಆ್ಯಪ್ನಾಗ ಮಾಡ್ಸಕತ್ತಿರಲ್ಲ, ಈಸಿ ಟು ಸೇಲ್ ಅಂತ ಈಸಿಯಾಗಿ ಮಾಡ್ಕೊಂಡ್
ಡಾಟಾ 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 ಸರ್ ಹೆಂಗ ಹೆಂಗ್ ಮಾರಕ್ ಸಾಧ್ಯತೆ ಐತೆ ಸರ್? ಸರ್ ಈಗ ನಾನೊಂದ್ ಮಾತು ಹೇಳ್ತೀನಿ, ನಾವು ವೈಯಕ್ತಿಕ ಮಾಹಿತಿ ಅನ್ನೋದು ಅನ್ನೋದೇನು ಏನ್ ಕೇಳ್ತೀವಿ ನಾವು ವೈಯಕ್ತಿಕ ಮಾಹಿತಿ?
ಅದ್ರ ನಮ್ಮ ವೈಯಕ್ತಿಕ ಮಾಹಿತಿನ ಬೇರೆ
ಪ್ರತಿಯೊಂದು.
ಅಲ್ಲ ಸರ್, ಅವ್ರ ಭಯ ಏನೋ ಎಲ್ಲಾರ ಯಾರಿಗೇನೋ ದರೋಡೆ ಕೋರರಿಗೆ ಕಳ್ಳರಿಗೆ ಮಾರ್ಕೊಂಡ್ ತಿಂತೀರಿ ಅನ್ನೋದು ಅನ್ನೋದು ಇಂಡೈರೆಕ್ಟ್ ಆಗಿ ಸರ್.
ನಾನು ನಿಮಗ್ ಕೇಳೋದು ನಿಮ್ಮ
ಅವರು ಅದು ಕೋಟೆ ಡಿಕ್ಕಿ
ಆ ಪರಿಸ್ಥಿತಿ ಯಾವುದೇ ಸಮೀಕ್ಷೆ, ಈ ನಾಳೆ ಜಾತಿ ಗಣತಿ ಮಾಡ್ತಾರಲ್ಲ, ಮತ್ತೆ ಯಾವಾಗ ಏನು ಅವ್ರು ಯಾರಿಗೆ ಮಾಡ್ತಾರ ಅದನ್ನು? ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತಾರಲ್ಲ, ಯಾರನ್ನ ಮಾಡ್ತಾರ ಅವಾಗ?
ಸರ್ಕಾರ ಮಾಡೋದ್ ಬೇರೆ, ಆ್ಯಪ್ ಮೂಲಕ.
ಹ ಸರ್ ನೋಡಿ, ಅವರು ನೋಡಿ ನಾನು ಹೇಳಕತ್ತೇನಲ್ಲ, ಇವರು ಜಾತಿ ಗಣತಿ ಮಾಡ್ತಾ ಇದ್ದಾರಲ್ಲ, ಪೂರ್ಣ ಕಾಪಿ ಕರ್ನಾಟಕದ್ದೇ ಕಾಪಿ ಇರ್ತೈತಿ. ಇವತ್ತು ಹೇಳ್ತೀನಿ, ಕರ್ನಾಟಕದ ಕಾಪಿನ ಮಾಡೋದು ಅವರು.
ಸರ್, ಅಲ್ಕೋಡ ಹನುಮಂತಪ್ಪ ಹೇಳ್ತಾರ ಮೊನ್ನೆ ಎಸ್ ಸಿ ಎಸ್ ಟಿ.
ನಾನು ನಾನು ಯಾವುದೇ ಕಾರಣಕ್ಕೂ ಇದನ್ನ ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಈ ಈ ಯಾವ ಮಾಹಿತಿ ಇರ್ತೈತೆ ನಮ್ದು ಅಂತ ಪರ್ಸನ್, ನೀನು ನಿಮ್ಮ ಬ್ಯಾಂಕ್ನ ಅಕೌಂಟ್ ಡೀಟೇಲ್ಸ್ ತಗೊಂತೀವೇನು? ಹ್ಮ್ ಏನು ನಿಮ್ಮ ವೈಯಕ್ತಿಕವಾಗಿ ಬಂಗಾರ ಎಷ್ಟಿದೆ, ಬಂಗಾರ ನಿಮ್ಮ ಮನೆ ಬಂಗಾರ ಎಷ್ಟೈತೆ ಅಂತ ಕೇಳ್ತೀವೇನು?
ಎಲ್ಲ ಬೈಕ್, ಕಾರ್ ಎಲ್ಲ.
ಸರ್, ಮತ್ ಮನೆಯಲ್ಲಿ ಕೊಠಡಿಗಳು ಎಷ್ಟು ಅಂತ ಅಹವಾಲು ಕೇಳಿದ್ರೆ ಮನೆಯಲ್ಲಿ ಕೊಠಡಿಗಳು ಯಾಕೆ ಬೇಕು ಸರ್?
ನೋಡಿ ನೋಡಿ ಮನೇನು ಸರ್, ಮನೆ ಮನೆಯಲ್ಲಿ ನಾನು ಒಂದು ಒಂದು ಮಾತು ನಿಮಗೆ ಹೇಳ್ತೀನಿ, ಸಿಂಗಲ್ ಬೆಡ್ರೂಮ್ ಹೌಸ್ನಾಗ ಇರೋರು ಬಡವರು. ನೀವು ನಾಲ್ಕು ಐದು ಆ ಎಂಟು ಬೆಡ್ರೂಮ್ನಾಗ ಇದ್ದವ್ರು ನೀವು ಶ್ರೀಮಂತ ಅಂತ ಕೌಂಟ್ ಮಾಡ್ಬೇಕಲ್ಲ, ತಪ್ಪೇನಿದೆ ಅದ್ರಾಗ? ನಾನು ನಿಮಗೆ ಕೇಳೋದು, ಸೌದೆ ನಿಮ್ಮ ಮನೆಯೊಳಗೆ ಯಾವ ಒಲೆ ಇದೆ ಅಂತ ಕೇಳ್ತೀವಿ. ಏನು ಗ್ಯಾಸ್ ಇದೆನೋ, ಸ್ಟೋವ್ದಾಗ ಮಾಡ್ತೀರೋ, ಏನು ಸೌದಿ ಒಳಗೈತೆ, ಸೌದಿ ಒಲೆ ಐತೆ ಅಂತ ಕೇಳ್ತೀವಿ. ತಪ್ಪೇನಿದೆ ಇದ್ರಾಗ? ಇವತ್ತು ನೀವು ಎಲ್ಲ ಎಷ್ಟು ಡೀಟೇಲ್ ಕೇಳ್ತೀವಿ. ಆದ್ರೆ ಇವರಿಗೆ prahalad joshi ಅವರಿಗೆ ಅವ್ರ ವೈಯಕ್ತಿಕ ಬದುಕಿಂದ ಯಾವ್ದು ಕೇಳಂಗಿಲ್ಲ ನಾವು, ಅವ್ರ ವೈಯಕ್ತಿಕ ಜೀವನದ ಯಾವ್ದು ಕೇಳಂಗಿಲ್ಲ, ಸರ್ವೇದೊಳಗೆ ಏನೂ ಇಲ್ಲ. ಅದಕ್ಕೆ ಅಷ್ಟೊಂದು ಆತಂಕ ಪಡೋದಿಲ್ಲ. ಆದ್ರೆ ಅವ್ರ ಆತಂಕ ಯಾಕಿದೆ ಅಂದ್ರೆ, ಅವ್ರಿಗೆ ಸಹಜವಾಗಿ ಹಿಂದುಳಿದವರು ದಲಿತರು ಏನಾದ್ರೂ ಯೋಜನೆಯನ್ನ ಕೊಟ್ಟು ಕರ್ನಾಟಕ ರಾಜ್ಯ ಸರ್ಕಾರದೊಳಗ ಇವರು ದಲಿತರು ಹಿಂದುಳಿದವರು ಮುಂದೆ ಬಂದ್ರೆ ಅಂದ್ರೆ ಹೆಂಗ ಅಂತ ಅದು ಒಂದು ಚಿಂತೆ ಜೋಶಿ ಅವರಿಗೆ ಇರ್ಬೋದು.